TEJ PRABHU NEWSಗೆ ಸ್ವಾಗತ. ಕರ್ನಾಟಕ ಸರ್ಕಾರ, ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಹುಕ್ಕೇರಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಆಲೂರು ಕೆಎಂ ಮಕ್ಕಳ ದಿನಾಚರಣೆ ಪ್ರಯುಕ್ತ ಬದಲಾವಣೆಯ ಶಿಕ್ಷಣ ಭವಿಷ್ಯದ ನಿರ್ಮಾಣ ವರ್ಷ 2025-26 ಸಾಲಿನ ಪೋಷಕರ ಶಿಕ್ಷಕರ ಮಹಾಸಭೆಯು ಇತ್ತೀಚೆಗೆ ಜರುಗಿತು. ಮಕ್ಕಳ ಶೈಕ್ಷಣಿಕ ಪ್ರಗತಿ, ಮಕ್ಕಳ ಸುರಕ್ಷತೆ ಮತ್ತು ಭದ್ರತೆ, ವಾರ್ಷಿಕ ಶಾಲಾ ಚಟುವಟಿಕೆಗಳ ಅನುಷ್ಠಾನಪಡಿಸುವ ಮಹಾಸಭೆ ಶುಕ್ರವಾರ ದಿನಾಂಕ 14 ನವೆಂಬರ್ 2025ರಂದು ಹುಕ್ಕೇರಿ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಆಲೂರ್ ಕೆಎಂ ಇಲ್ಲಿ ಜರುಗಿತು. ಪಂಡಿತ್ ಜವಾಹರ್ಲಾಲ್ ನೆಹರು ಇವರ ಫೋಟೋ ಪೂಜೆ, ಮಕ್ಕಳಿಂದ ಪ್ರಾರ್ಥನೆ, ಸಂವಿಧಾನ ಪಠಣ, ನೃತ್ಯ ಮನೋರಂಜನೆ, ಸರ್ಕಾರಿ ಯೋಜನೆಗಳ ಮಾಹಿತಿ ಕೂಡ ನೀಡಲಾಯಿತು. ಹೀಗೆ ವಿವಿಧ ಕಾರ್ಯಕ್ರಮಗಳು ಈ ಮಹಾಸಭೆಯಲ್ಲಿ ಜರುಗಿದವು. ಇದೇ ಸಂದರ್ಭದಲ್ಲಿ ಊರಿನ ಹಿರಿಯರಾದ ಬಸವಣ್ಣಿ ಮಲ್ಲಪ್ಪ ಖಾನಾಪುರಿ ಇವರು, ಮಾಜಿ ಅಧ್ಯಕ್ಷರು PKPS Alur KM ಇವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. SDMC ಅಧ್ಯಕ್ಷ ಅಶೋಕ್ ಬಸವಣ್ಣಿ ಸಟ್ಟಣ್ಣವರ್, ಅಧ್ಯಕ್ಷರು SDMS, ಅದೇ ರೀತಿ SDMC ಸದಸ್ಯ ಉಪಾಧ್ಯಕ್ಷರು ಮಲ್ಲವ್ವ ವಿಲಾಸ್ ದೊಡ್ಮನಿ, ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಲಗಮಣ್ಣ ಬೆಳವಿ, ಶ್ರೀಮತಿ MS Sannayak ಪ್ರಧಾನ ಗುರುಮಾತೆ, ಸಹ ಶಿಕ್ಷಕರಾದ AY Kamble, Kallappa H, JA Khanapure, ಪಾಲಕರು, ಪೋಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಅಡುಗೆ ಸಿಬ್ಬಂದಿಯವರು ಹಾಗೂ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Alur KM.
ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು, ಅಂಗೀಕರಿಸಿ, ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಇವತ್ತಿನ ಈ ಮಹಾಪೋಷಕರ ಸಭೆಯ ಕಾರ್ಯಕ್ರಮದ ಒಂದು ಅಧ್ಯಕ್ಷ ಸ್ಥಾನವನ್ನ ನಮ್ಮ ಶಾಲೆಯ SDMC ಅಧ್ಯಕ್ಷರು ವಹಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮತ್ತೆ ಮುಖ್ಯ ಅತಿಥಿಗಳಾಗಿ ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂತ ಲಕ್ಷ್ಮಣ ಬೆಳ್ಳಿಯವರು ವಹಿಸಿಕೊಳ್ಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಅದರಂತೆ ನಮ್ಮ PKPS ಸೊಸೈಟಿಯ ಸದಸ್ಯರು ಸಹಿತ ಇಲ್ಲಿ ಬಂದಿದ್ದರು. ಅವರು ಸಹಿತ ಗೌರವ ಅಧ್ಯಕ್ಷರಾಗಿ ತಮ್ಮ ಒಂದು ಅಧಿಕಾರವನ್ನ, ಒಂದು ವೇದಿಕೆಯನ್ನ ಸ್ವೀಕರಿಸಬೇಕಾಗಿ ತಮ್ಮಲ್ಲಿಯೂ ಸಹಿತ ವಿನಂತಿ. ಅದರಂತೆ ನಮ್ಮ ಮುದ್ದು ಮಕ್ಕಳು ಮತ್ತು ಪಾಲಕರು ನೋಡ್ರಿ, ಸರ್ಕಾರ ಶಾಲೆ ಈಗ ನಮಗ ಸರ್ಕಾರಿ ಬಸ್ನಾಗ ಹೋಗಾಕ್ ಬೇಕು, ಹೌದಲ್ಲ? ಸರ್ಕಾರಿ ಬಸ್ನಾಗ ಹೋಗಾಕ್ ಬೇಕು. ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರ್ಸೋದ್ ಬೇಡ. ಇಂಗ್ಲಿಷ್ ವಿದ್ಯಾರ್ಥಿಗಳ ಇಂಗ್ಲಿಷ್ ಶಾಲೆಗೆ ಸೇರ್ಸ್ಲಿ. ಆದ್ರೂ ಸಹಿತ ಏನಪ್ಪಾ ಅಂದ್ರ ಪೂರ್ವ ಪ್ರಾಥಮಿಕ ಆಗ್ಲಿ ಪ್ರಾಥಮಿಕ ಶಾಲೆಗಳನ್ನ ತಮ್ಮ ಊರಾಗ ಮಕ್ಕಳು ಕಲೀಲಿ. ನಾವೇನಪ್ಪಾ ಅಂದ್ರ ನಮ್ಮ ಕರ್ನಾಟಕದ ಒಂದ ಏನಪ್ಪಾ ಅಂದ್ರ ನಮ್ಮ ಮಾತೃಭಾಷೆಗೆ ಮೊದಲ ಆದ್ಯತೆಯನ್ನು ಕೊಟ್ಟ ಆಮೇಲೆ ಇನ್ನುಳಿದ ವಿಷಯಗಳನ್ನು ಸಹಿತ ನಾವು ಕಲಿಬಹುದು. ಮುಂದೆ ಬರ್ತಾ ನೀವು ಹೋಗ್ತಾ ಹೋಗ್ತಾ ಏನಪ್ಪಾ ಅಂದ್ರ ಮುಂದಿನ ಹೆಚ್ಚಿನ ವಿದ್ಯಾಭ್ಯಾಸಕ್ಕ ಮುಂದಿನ ಒಂದು ಹೈಸ್ಕೂಲ್ಗಾಗ್ಲಿ ಮತ್ತೆ ಕಾಲೇಜ್ಗಾಗ್ಲಿ ಮುಂದಿನ ದಿನಗಳಲ್ಲಿ ಮುಂದಿನ ಊರಿಗೆ ಹೋಗಬೇಕು ನೀವು. ಆದ್ರೆ ಈಗ ನಿಮ್ಗೆ ಅನುಕೂಲ ಐತಿ, ಇಲ್ಲೇ ಪ್ರಾಥಮಿಕ ಶಾಲೆ ಐತಿ. ನಿಮ್ಮ ಮಕ್ಕಳನ್ನ ಪ್ರಾಥಮಿಕ ಕನ್ನಡ ಶಾಲೆಗಳಲ್ಲಿ ಸೇರಿಸ್ರಿ. ಉತ್ತಮವಾದಂತ ಗುಣಮಟ್ಟ ಆದಂತ ಶಿಕ್ಷಣ ಐತಿ, ಒಳ್ಳೆಯ ಶಿಕ್ಷಕರದಾರು, ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನ ನೀಡ್ತಾರು.
ಪಾಲಕ ಮತ್ತು ಪೋಷಕರಿಗೆ, ಸಭೆಯ ಅಧ್ಯಕ್ಷರು, ಅತಿಥಿಗಳಿಗೆ, ನಮ್ಮ ಶಾಲೆಯ ಶಿಕ್ಷಕರು
ಅದಕ್ಕ ನಿಮ್ಮ ಮಕ್ಕಳನ್ನ ಮುಂಬರುವ ಒಂದ ಮುಂದಿನ ವರ್ಷ ದಾಖಲಾತಿ ಈಗಾಗಲೇ ನಮ್ಮ ಶಾಲೆಯಲ್ಲಿ 65 ವಿದ್ಯಾರ್ಥಿಗಳು ಅದಾರ. 65 ವಿದ್ಯಾರ್ಥಿಗಳು ಸಹಿತ ನಾವು ಉಚಿತವಾದಂತ ಸಮವಸ್ತ್ರ, ಒಂದು ವರ್ಷದಾಗ 2 ಜೊತೆ ಸಮವಸ್ತ್ರ ಕೊಡ್ತಾರೋ, ಊಟ, ಮೊಟ್ಟೆ, ಹಾಲು, ಆಮೇಲೆ ಬಾಳೆಹಣ್ಣು ಕೊಡ್ತೀವಿ.
ಮೂವರು ಮತ್ತು
ಇನ್ನ ಶೂ ಸಾಕ್ಸ್ ನೋಡ್ರಿ, ಪ್ರತಿ ವರ್ಷ ಮಕ್ಕಳಿಗೆ ಅದನ್ನು ಕೊಡ್ತೀವಿ. ಇಷ್ಟೆಲ್ಲ ಶಿಷ್ಯ ವೇತನ, ಇಷ್ಟೆಲ್ಲ ಸೌಕರ್ಯ ನಮ್ಗೇನಪ್ಪಾ ಅಂದ್ರ ಸರ್ಕಾರಿ ಶಾಲೆಗಳು ಸಿಗ್ತದ. ಅದಕ್ಕ ತಮ್ಮ ಮಕ್ಕಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕಂತೇಳಿ ಅಂದ ಇಲ್ಲಿ ನೆರೆದಂತ ಪಾಲಕರಲ್ಲಿ ಒಂದ ವಿನಂತಿ.
ಶಾಲೆಗಳಿಗೆ ಹೆಸರು ಹಚ್ಚಿರ ನಮ್ಮ ಹುಡುಗರ್ದ ಮುಂದಿನ ಭವಿಷ್ಯ ಉದ್ಧಾರ ಆಗ್ತೈತಿ.
ಯಾಕಂತಂದ್ರೆ ಈಗ ಸಾಲಿ ಜರ ಕಲತ್ ಏನಾರ ಜರ ಜ್ಞಾನ ಇಲ್ಲ ಆಯ್ತಂದ್ರೆ ಇಲ್ಲಿ ನಮ್ಮ ಸಮಾಜದಾಗ ಏನೋ ಅವ್ರಿಗೆ ಗೌರವ ಇದ್ದಂಗೆ ಐತಿ. ಯಾಕಂತಂದ್ರೆ ಎಲ್ಲಕ್ಕಿಂತ ಹೆಚ್ಚು ಮೇನ್ ಅವ್ರ ಇರಿಸ್ತಕ್ಕ ಅವ್ರ ಅವಿಷ್ ಪರಂಪರೆ, ಯಾರ ಹತ್ಯಾಕ ಜ್ಞಾನ ಐತಿ, ಯಾರ ಹತ್ಯಾಕ ಅಕ್ಷರ ಇದ ಐತಿ, ಅವರ ಈ ಪ್ರಪಂಚದಾಗ ಬಾಳಾಕ ಹಕ್ಕ ಐತಿ. ಇಲ್ಲಾಂದ್ರೆ ಯಾರೋ ಅವ್ರಿಗೆ ಬೆಲೆನ ಕೊಡೋದಿಲ್ಲ. ಯಾಕಂತಂದ್ರೆ ಹಿಂದಿನ ಒಂದು ಕಲ್ಲಿನ ಬುಟ್ಟಿ ಹೊಡ್ಸೋದ ಇಲ್ಲ ಒಂದು ಸಗಣಿ ಬುಟ್ಟಿ ಹೊಡ್ಸೋದ ಹಚ್ಕೊಡೋದ ಅಂತ ವಿಧಾನ ಐತಿ. ಈಗಿನ ದಿನಮಾನದಾಗ ಅವ್ರಿಗೆ ಯಾರಿಗೂ ಕಿಮ್ಮತ್ತು ಸಿಗೋದಿಲ್ಲ, ಏನೂ ಆಗೋದಿಲ್ಲ. ಅದ್ರ ಸಂಬಂಧ ನಾವು ಈಗ ಮೊದಲಿಂದನ ಈಗ ಏನು ಫೌಂಡೇಶನ್ ಅಂತ ಹೇಳಲ್ಲ ಸರ್ಗಳ, ಹಂಗೆ ಫಸ್ಟ್ ಮನೆ ಪಾಠ ಶಾಲೆ ಅಂತ ಯಾನ ಐತಿ, ಹಂಗೆ ಮೊದಲು ಮನ್ಯಾಗಿಂದ ಇದ, ಅದರ ನಂತರ ಗುರುಗಳ್ದ, ಇವು ಎರಡು ಇಟ್ಕೊಂಡ್ ಕಶಿಂದ ನಾವು ಈಗಿಂದ್ರ ಅವ್ರನ್ನ ಏನಾರ ಒಂದು ಲೆಕ್ಕದಾಗ ಇಟ್ಕೊಂಡ್ ಅಂತ ಹೇಳಿದ್ರೆ ಮುಂದೆ ಅವ್ರ ಭವಿಷ್ಯ ನೆಟ್ಟಗಾಗ್ತೈತಿ, ನಮ್ಮ ಭವಿಷ್ಯ ನೆಟ್ಟಗಾಗ್ತೈತಿ. ಮತ್ತು ಅವರ ನೆಟ್ಟಗಾಗೋದಿಲ್ಲ ಅಂತ ಹೇಳಿದ್ರೆ ಹಿಂದಿನ ನಮಗೆ ಯಾರು ನೋಡಾರ, ನಮ್ಗೆ ಯಾರು ಹೊಟ್ಟಿಗೆ ಹಾಕಾವ್ರು? ಅದನ್ನ ಎಲ್ಲ ತಿಳ್ಕೊಂಡ್ ಕಶಿಂದ ಒಟ್ಟು ಒಂದ್ ಜರ ಹುಡುಗರ ಕಡೆ ಗಮನ ಕೊಟ್ಟ ಕಶಿಂದ ಎಲ್ಲಾರು ಇದ ಮಾಡಿದಕ್ಕ ನಾಲ್ಕು ಒಪ್ಪತ್ತು ಮುಂದೆ ಅವ್ರದ್ದು ಭವಿಷ್ಯ ಚಲೋ ಆಗಾಕ ನಾವು ಅನುಕೂಲ ಮಾಡಿಕೊಡೋದು, ನಮ್ಮ ಭವಿಷ್ಯ ಭೀ ನೋಡಾಕ ಅನುಕೂಲ ಮಾಡ್ಕೋಬೇಕಂತ ಅಂದ ಹೇಳಿ ನಂದೊಂದು ಎರಡು ಮಾತು ಮುಗಿಸ್ತೇನೆ.
ಈ ರಾಜ್ಯಾದ್ಯಂತ ಪ್ರತಿಯೊಂದು ಶಾಲೆಯಲ್ಲೂ ಕೂಡ ನಮ್ಮ ಸರ್ಕಾರ ಹಮ್ಮಿಕೊಂಡಿದೆ. ಅದರ ಸಲುವಾಗಿ ನಾವು ಇವತ್ತು ಎಲ್ಲರೂ ಸೇರಿರುವಂತದ್ದು. ಇವತ್ತು ನಾವು ಇಲ್ಲಿ ಸೇರೋಕೆ ಮಕ್ಕಳ ದಿನಾಚರಣೆ ಆಯಿತು, ಎಲ್ಲ ಆಚರಣೆ ಮಾಡಿ ಹೋಗಿ ಹಾಗೂ ಪೋಷಕರು ಕೂಡ ಬರಬೇಕಿತ್ತು, ಹೌದ್ ತಾನೆ? ಯಾಕಂದ್ರೆ ಪ್ರತಿಯೊಬ್ಬ ಮಕ್ಕಳ ಶಿಕ್ಷಣವನ್ನು ಕೊಡಿಸುವುದು ಅವರ ಪಾಲಕರ ಮತ್ತು ಪೋಷಕರ ಆದ್ಯ ಕರ್ತವ್ಯ. ಆದ್ರಿಂದ ಅವರು ಬಂದಿದ್ರೆ ನಮ್ಗೆ ಏನಪ್ಪಾ ಅಂದ್ರೆ ಮಕ್ಕಳ ಆದ್ರೂ ಇಲ್ಲಿ ಬಂದಿರ್ತಕ್ಕಂಥವ್ರು ಕೂಡ ನೀವು ಹೋಗಿ ಅವರಿಗೆ ಮುಟ್ಟಿಸ್ತೀರಿ ಅಂತ ಹೇಳ್ಬಿಟ್ಟು ಇವತ್ತಿನ ವಿಷಯದ ಬಗ್ಗೆ.
2006ರಲ್ಲಿ ಕೇಂದ್ರ ಸರ್ಕಾರ ಏನು ಮಾಡಿತಪ್ಪ ಅಂದರೆ, ನಮ್ಮ ಟೋಟಲ್ ಇಂಡಿಯಾ ಒಳಗೆ RTI ಅಂತ ಒಂದು ಕಾಯ್ದೆ ತಂದಿತ್ತು. RTI ಅಂದ್ರೆ ಏನಪ್ಪ? ರೈಟ್ ಟು ಎಜುಕೇಶನ್ ಅಂತ ಐತಿ ಇಂಗ್ಲೀಷ್ನಲ್ಲಿ. ಕನ್ನಡದಲ್ಲಿ ಹೇಳಬೇಕಂದ್ರೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣ.
ಎಲ್ಲ ಗಣ್ಯಮಾನ್ಯರಿಗೆ ಶರಣು ಶರಣಾರ್ಥಿ. ಇವತ್ತು 14 ನವೆಂಬರ್ ಬಾಲ ದಿನ. ಎಲ್ಲ ಮುದ್ದು ಮಕ್ಕಳಿಗೆ ಮಕ್ಕಳ ದಿನಾಚರಣೆ ಶುಭಾಶಯಗಳು. ನಾ ಹೇಳುತ್ತಿರೋ ವಿಷಯ ಏನಂದ್ರೆ, ಶಾಲಾ ಅಭಿವೃದ್ಧಿಯಲ್ಲಿ ಭಾಗಿದಾರರ ಪಾತ್ರ. ಶಾಲೆ ಅಂದ್ರೆ ಒಂದ ಬರೀ ಶಿಕ್ಷಕರಿಗಟ್ಟ ಸಂಬಂಧಪಟ್ಟಿರಲ್ಲ. SDMC ಅಂದ್ರೆ ಶಾಲಾ ಅಭಿವೃದ್ಧಿ ಸಮಿತಿ. ಅವರು ಕೆಲವೊಂದು ಜವಾಬ್ದಾರಿಗಳಿರ್ತಾವು. ಎಲ್ಲಾರು ಕೂಡನ ಮಾಡಿದಾಗ ಏನಾಗ್ತೈತಿ? ನಮ್ಮ ಶಾಲೆ ಅಭಿವೃದ್ಧಿ ಆಗ್ತೈತಿ, ಮಕ್ಕಳ ಅಭಿವೃದ್ಧಿ ಆಗ್ತಾವು, ಆಮೇಲೆ ಸಮಾಜ ಅಭಿವೃದ್ಧಿ ಆಗ್ತೈತಿ, ದೇಶನೂ ಅಭಿವೃದ್ಧಿ ಆಗ್ತೈತಿ. ಮೊದಲು ಎಲ್ಲಿಂದ ಮಗುವಿನ ಶಿಕ್ಷಣ ಶುರು ಆಗ್ತೈತಿ ಅಂದ್ರೆ ಮನೆಯಿಂದ. ಮನೆ ಮೊದಲ ಪಾಠಶಾಲೆ ತಾಯಿ, ಮನೆ ಮೊದಲ ಪಾಠಶಾಲೆ, ತಾಯಿ ಮೊದಲು ಗುರು ಅಂತ ಹೇಳ್ತಾರೆ. ತಾಯಿ ಕಡೆನೂ ಮಕ್ಕಳ ಒಲವು ಹೆಚ್ಚು.